ಈ ಫೋನಿನ ಸ್ಕ್ರೀನ್ ಮೇಲೆ ನಾನು ಒಂದು ಸ್ಕ್ಯಾನರ್ ಹಾಕಿರ್ತೇನೆ ರೀ, ಅಷ್ಟೇ ನನಗೆ ಸಹಾಯ ಮಾಡಿರಿ. ಇಲ್ಲ ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ ಈಗ ಕೆಲ್ಸಕ್ಕೆ ಹೋಗಿ ಬಂದೆ ರೀ, ಕೆಲ್ಸಕ್ಕೆ ಹೋಗಿ ಬಂದೆ ಒಂಚೂರು ಮ ಕೆಲಸ ಮಾಡಿಕೊಂಡು ಮನ್ಯಾಗಿಂದ ಕುಂತಿದ್ದೆ ರೀ. ಇವು ಈಗ ರೆಸ್ಟ್ ಸಿಕ್ಕೈತ್ರಿ. ಕೆಲಸನ ಕೆಲಸ ಇಲ್ಲೇ ಅವು ಇವು ಅಂತಂದು ಕೆಲಸ ಇರ್ತಾವ್ರಿ. ಸೊ ಅದನ್ನೆಲ್ಲ ಮಾಡ್ಕೊಂಡು ಈಗ ಕುಂತಿದ್ದೀನಿ ನೋಡಿರಿ. ಮತ್ತು ಎಲ್ಲಾರ್ದು ಊಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ. ಸೊ ನಂದು ಊಟ ಮಾಡಿದೆ ರೀ, ಊಟ ಮಾಡಿಕೊಂಡು ಕುತ್ಕೊಂಡೆ. ಆಮೇಲೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ರೀ ನಾನು, ನಮ್ಮಂಥ ಬಡ್ರಿಗೆ ಯಾರೂ ಸಹಾಯ ಮಾಡೋದಿಲ್ವಾ ಅಂತಂದು. ಸೊ ಅದನ್ನ ಒಂದು ವಿಡಿಯೋ ಹಾಕಿದ್ದಕ್ಕೆ ಯಾ ಎಷ್ಟೋ ಜನ ಸಹಾಯ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ದಾರೆ ರೀ. ಬಟ್ ನಾನು ಅದ್ರಾಗ ಏನೂ ಡೀಟೇಲ್ಸ್ ಕೊಟ್ಟಿಲ್ಲ ರೀ. ಸುಮ್ಮನೆ ಹೊಳಬಳ ನಾನು ಇನ್ಸ್ಟಾ ಇನ್ಸ್ಟಾದಾಗ ಇದು ಮಾಡಿರಿ ಅಂತಂದು ಹೇಳಕ್ಕೂ ನಮಗೂ ಇದು ಅನ್ನಿಸ್ತದೆ. ಅದ್ರ ಸಂಬಂಧ ಅದ್ರ ಬಗ್ಗೆ ನಾನು ಒಂಚೂರು ಮಾತು ಬ ಮಾತಾಡ್ಬೇಕಂತಂದು. ಯಾಕಂದರೆ ಯಾರಾದರೂ ಬಡ್ರು ಇದ್ರನ ಕೇಳೋದ್ರಿ, ಬಾಯಿ ಬಿಟ್ಟು ಯಾರೂ ಹಾಗೆಲ್ಲ ಕೇಳೋಂಗಿಲ್ಲ. ಬಟ್ ಅವ್ರಿಗೆ ಏನಾರ ಕಷ್ಟ ಇದ್ರೆ ಮಾತ್ರ ಅವರು ಬಾಯಿ ಬಿಟ್ಟು ತನ್ನ ಮನ ತಮ್ಮ ಮನಸ್ಸಿನಾಗಿಂದೆಲ್ಲ ಹೇಳ್ಕೊತಾರೆ. ಬಟ್ ಇದ್ದವ್ರು ಯಾಕೆ ಹೇಳ್ಕೊತಾರೆ ರೀ, ಹೇಳ್ಕೊಳಂಗಿಲ್ಲ. ಸೊ ಅದ್ರ ಸಂಬಂಧ ಫ್ರೆಂಡ್ಸ, ಯಾರು ಏನು ತಿಳ್ಕೊಂಡ್ರು ಗೊತ್ತಿಲ್ಲ ನನಗೆ. ಈ ವಿಡಿಯೋಸ್ ಎಲ್ಲ ನನ್ನ ವೀಡಿಯೋಸ್ ನೋಡಿ ಯಾರು ತಿಳಿ ಅವ್ರ ಮನಸ್ಸಿನಾಗ ಯಾವ ಭಾವನೆ ಬಂದೈತೆ ಏನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ನನಗೆ ಮಾತ್ರ ಇದ್ದಿದ್ದಂತ್ರ ನಿಜಾನ ರೀ, ನಮ್ಗೈತಿ. ಬಟ್ ಏನು ಮಾಡ್ಬೇಕು, ಮನ್ಯಾಗ ಯಾರಿಲ್ಲೇನು ಹಂಗೆ ಹಿಂಗೆ ಅಂತಾರೆ. ಸೊ ನಮ್ಗಾರ ಹಿಂದೆ ಮುಂದೆ ಯಾರು ಅದಾರ ರೀ, ನಮ್ಗೆ ಏನು ಅಣ್ಣ ಅದಾನ ತಮ್ಮ ಅದಾನ ಯಾರೇ ಹಿಂಗೆ ಇದು ದುಡ್ದು ಹಾಕೋರು. ಸೊ ಕಾಲು ನೋವು, ನಾನು ಎಂಥ ಕಾಲು ನೋವು ಇದ್ದರೂ ನಾನು ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಇವತ್ತು ನಾಲ್ಕು ದಿನ ಆಯ್ತು ರೀ ಈ ಮೂಡ್ಗಾಳಿ ಯಾವಾಗ ಶುರು ಆಗೈತೆ ಆಗೈತೆ ಮೊದಲಿಂದನ ನನ್ನ ಕಾಲು ನೋವು ಅದಾವು. ಸೊ ಮೂಡ್ಗಾಳಿ ಅಂತೂ ಇನ್ನೂ ಶುರು ಆಗೈತೆ ಆಗೈತಿ, ನನ್ನ ಕಾಲು ಒಂಥರ ಕೊಳ್ತಂಗೆ ಆಗ್ಯಾವ್ರಿ. ಸೊ ಏನ ಬರೀ ಕ್ಯೂವ ರಕ್ತ ಹೊಂಟೈತ್ರಿ, ಅದು ಒಂಥರ ಬಾವು ಬಂದು ನೀರಿನ ಇದಕ್ಕೆ ಸೋಪಿನ ನೀರಿಗೆ. ಸೊ ಆ ಥರ ಇದ್ರೂ ನಾನು ಇಂಥ ಕಷ್ಟದಾಗ ಮತ್ತು ಇರ್ಲಿಪ್ಪ ಅಂತಂದು ದವಾಖಾನಿಗೆ ತೋರಿಸ್ಲಾರ್ದಂಗೆ ನಾನು ಕೆಲ್ಸಕ್ಕೆ ಹೊಂಟಿದ್ದೀನಿ ರೀ. ಸೊ ನನ್ನ ಕಾಲು ನೀವು ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಿ. ಅದ್ರಾಗ ಸುಮ್ಮನೆ ಕುಂಟ್ಕೊಂತ ಕುಂಟ್ಕೊಂತ ನಡಿತೀನಿ. ಒಂದು ಸ್ವಲ್ಪ ಆರಿದ್ರಂತೂ ಮಧ್ಯಾಹ್ನ ಟೈಮ್ದಾಗ ಜೀವ ಹೋದಂಗೆ ಆಕ್ಕೈತ್ರಿ ನನ್ನ ಕಾಲು, ಅಷ್ಟು ನೋವು ಆಕ್ಕವು. ಏನು ಮಾಡ್ಬೇಕ್ರಿ, ಹಂಗೆ ಅಲ್ರಿ ಬಡ್ರ ಪರಿಸ್ಥಿತಿನ ಹಂಗೆ. ಸುಮ್ಮ ಮುಂದಕ್ಕೆ ಹೋಗಿ ಮತ್ತೆ ತೋರ್ಸ್ಕೊಂಡು ಬಂದ್ರೆ ಮತ್ತು ಅದು ಎದಕ್ಕಾರ ಆಕ್ಕವಲ್ಲ ಅನ್ನೋ ಸಂಕಟಕ್ಕೆ ಮತ್ತು ನಾನು ಇದು ಮಾಡ್ತೇನೆ ರೀ. ಬ್ಯಾಡ ಬಿಡು, ಇರಲಿ ಬಿಡು, ಇರಲಿ, ಏನು ಆಕ್ಕೈತಿ ಹೋಗ್ತೈತೆ ಅಂತಂದು ಯಾ ಏನಾರ ಮಲಾಮರ ಏನಾರ ಹಚ್ಕೊಂಡು. ಸೊ ಮೊನ್ನೆ ನೋಡ್ರಿ ಅದು ಅಮೃತ್ ಮಲಾಮ್ ಅಂದರೆ ಅದು ಹಚ್ಕೋ ಹಚ್ಕೋ ಅಂತಂದು ಹೇಳಿದ್ರು ರೀ. ಅದನ್ನು ತರಿಸಿ ಹಚ್ಕೊಂಡಿದ್ದೆ, ಒಂಚೂರು ಆರಾಮ ಅನ್ಸಾಕತ್ತೈತೆ ರೀ. ಇಲ್ಲಿಗ್ರ ಅದು ಮತ್ತೆ ಒಂದು ಒಂದು ತಾಸು ಎರಡು ತಾಸು ಬಿಟ್ಟಾದ್ಮೇಲೆ ಮತ್ತೆ ಹಚ್ಕೊಳ್ಳಿಲ್ಲ ಅಂದ್ರೆ ಕೆಟ್ಟ ಸೇದ್ತಾವ್ರಿ ಅವೆಲ್ಲ, ಒಂಥರ ಸೀಳ್ದಂಗೆ ಆಗ್ಬಿಟ್ಟಾವ್ರಿ. ಕೈ ಚಾಕು ತೊಗೊಂಡು ಕೊರ್ದಂಗೆ ಆಗಿ ಎಲ್ಲ ಪಾದದ ಕಡೆನೂ ಆಗಿದಾವ್ರಿ, ಅಷ್ಟು ಇದಾಗಿದಾವೆ. ಸೊ ಅಂಥದ್ದಿದ್ರು ನಾವು ಮುಂದೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಅದು ಒಂದು ನಮ್ಗೆ ಇದಾಕೈತಲ್ಲ, ಒಂದೊಂದು ರೂಪಾಯಿನೂ ಎಷ್ಟು ಕಷ್ಟಪಡ್ಬೇಕು ನಾವು ಅನ್ನೋದು. ಅದ್ರ ಸಂಬಂಧ ಫ್ರೆಂಡ್ಸ ನನಗೇನ್ರಿ ನಾ ಹೇಳಿದೆ, ಬಟ್ ನಾ ನನ್ನ ಮನ್ಸ್ನಾಗಿಂದ ನಾ ಏನೂ ಇಟ್ಕೊಳಂಗಿಲ್ಲ ರೀ. ನಾ ಏನೇ ಇದ್ದರೂ ನಾನು ನಾನು ಪಬ್ಲಿಕಲ್ಲೇ ಹೇಳ್ಕೊಂಡು ಬಿಡ್ತೇನೆ ರೀ ನನ್ನ ಕಷ್ಟ ಏನೈತಿ ಏನಿಲ್ಲ ಅಂತಂದು. ಯಾರು ಏನು ತಿಳ್ಕೊಂಡ್ರು ನನಗೆ ಇದೇ ಇಲ್ಲ ರೀ, ಫರಕಿಲ್ಲ. ಯಾಕಂದರೆ ಯಾರು ನಮ್ಗೆ ತಂದು ಕೊಡಂಗಿಲ್ಲ ರೀ. ಸೊ ನಾವು ಇದು ಆದ್ರೆ ನಾವು ಗಟ್ಟಿದ್ರೆ ದುನಿಯಾನೇ ಗಟ್ಟಿ ಅಂತಾರಲ್ರಿ. ಅದ್ರ ಸಂಬಂಧ ಮಾತಾಡೋರು ನೂರು ನೂರು ಮಾತಾಡ್ತಾರೆ ರೀ. ಸೊ ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಮತ್ತು ನನ್ನ ಡೀಟೇಲ್ಸ್ ಏನು ಏನು ಅಂತ ಅಂತಂದು ನಾನು ಏನು ಕೊಟ್ಟಿಲ್ಲ. ಸೊ ನಾನು ಈ ನಾನು ಈ ಫೋನಿನ ಸ್ಕ್ರೀನ್ ಮೇಲೆ ನಾನು ಒಂದು ಸ್ಕ್ಯಾನರ್ ಹಾಕಿರ್ತೇನೆ ರೀ. ಸೊ ಅದು ಸ್ಕ್ಯಾನರ್ ಇದರಿಂದ ನೀವು ನನಗೆ ನಾನು ಒಂದು ಸ್ಕ್ಯಾನರ್ ಹಾಕಿರ್ತೇನೆ ರೀ. ಸೊ ಅದು ಸ್ಕ್ಯಾನರ್ ಇದರಿಂದ ನೀವು ನನಗೆ ಯಾವತ್ತೂ ಈ ಥರ ನಾನು ಯಾವಾಗಲೂ ಕೇಳ್ಕೊಂಡಿದ್ದಿಲ್ಲ ರೀ, ಈ ವಿಡಿಯೋದಾಗಲಿ ಏನೋ ಆಗಲಿ. ಯಾಕಂದರೆ ಯಾರು ಏನಾರ ಕೇಳ್ಕೊಂಡು ಬಿಡ್ತಾರಲ್ಲ ಅಂತಂದು ಏನು ಕೇಳ್ತಿ ಕೇಳ್ತಿರ್ಲಿಲ್ಲ ರೀ. ಏನೋ ಈ ಸಲ ಅಂತ ನಾನು ಬಾಯಿ ಬಿಟ್ಟು ಕೇಳೇನಿ, ಎಲ್ಲ ನಿಮ್ಮ ಕೈಯಾಗೈತ್ರಿ, ಎಲ್ಲ ಆಶೀರ್ವಾದ ಎಲ್ಲ ಸಪೋರ್ಟ್ ನಿಮ್ಗಳ ಸಪೋರ್ಟಿಂದ ಈ ಯೂಟ್ಯೂಬಿಂದ ನಾನು ಏನಾರ ಒಂಚೂರು ಇದು ಮುಂದಾಗ್ಬೇಕಂತಂದು ಮಾಡಿದ್ದೀನಿ ರೀ. ಎಷ್ಟೋ ಜನ ನನ್ಗೆ ಹೇಳ್ತಾರೆ ಬೇಡ ಇವೆಲ್ಲ ಮಾಡೋದು ಬೇಡ ಅಂತಂದು. ಬಟ್ ನನಗೆ ಯಾಕಂದ್ರೆ ದುಡ್ಡು ಆದರೂ ನಾನು ದುಡ್ಯಾಕತ್ತೇನೆ ಏನೋ ಎಷ್ಟೋ ಕೈಲಾದಷ್ಟು. ಬಟ್ ಈ ಥರ ನಮಗೂ ಹೊಟ್ಟೆ ಮೇಲೆ ಕಾಲು ಒಡೆದು ಈ ಥರ ಕಷ್ಟ ಆಗೋ ಹಂಗೆ ಮಾಡಿದ್ರಿ. ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಬಟ್ ಈ ಥರ ನಾನು ಹೋಗ್ತೀನಿ ರೀ. ನಾನು ಕೆಲ್ಸಕ್ಕೆ ಹೋದಲ್ಲಿ ನಾ ಇನ್ನೊಬ್ರು ಹೊಟ್ಟೆ ಹೊಡೆಯಂಗಿಲ್ಲ ರೀ. ಏನೋ ಯಾರಿಗೆ ಹಚ್ಕೊತೀರಿ, ಹಾಂ ಅವ್ರಿಗೆ ಹಚ್ಕೊತೀರಿ, ಹಾಂ ಹಚ್ಕೋರಿ, ಖುಷಿಯಿಂದ ಹಚ್ಕೋರಿ ಅಂತಂದು ಹೇಳಿ ಬಂದುಬಿಡ್ತೇನೆ ರೀ. ಬಟ್ ಅದು ಆಗೋ ನೋವು ಭಾಳ ಕೆಟ್ಟದಿರತ್ತೆ ರೀ. ಬಟ್ ನಾ ಅನ್ಭವ್ಸಿದ್ದೀನಿ, ನನಗೆ ಗೊತ್ತೇ ಇರ್ತೈತಿ ಅದೇನಂತ. ಸೊ ನಾನು ಈ ಸ್ಕ್ರೀನ್ ಮೇಲೆ ನನ್ನ ಫೋನ್ಪೇ ಇದು ಹಾಕಿರ್ತೇನೆ ರೀ, ಸ್ಕ್ಯಾನರ್. ಯಾರಾದರೂ ನಂಗೆ ಹಂಗೆ ಸಹಾಯ ಮಾಡೋದಿದ್ರೆ ಮಾಡಿರಿ ಫ್ರೆಂಡ್ಸ. ನಾನು ಅವ್ರಿಗೆ ಇವ್ರು ಅಂತಂದು ಹೆಸರಿಟ್ಟು ಹೇಳಂಗಿಲ್ಲ ರೀ, ಇದನ್ನು ಮಾಡಂಗಿಲ್ಲ, ಫೋರ್ಸೇಬಲು ಮಾಡಂಗಿಲ್ಲ. ನಿಮ್ದು ಇಷ್ಟ ಇದ್ರೆ, ನಿಮ್ಮ ಮನಸ್ಸಿದ್ರೆ ಅಷ್ಟೇ ನನಗೆ ಸಹಾಯ ಮಾಡಿರಿ, ಇಲ್ಲಾಂದ್ರೆ ಬೇಡ. ನೀವು ಹಾಕಿ ಹಾಕಿದ್ರು ನಂಗೆ ಖುಷಿನೇ. ನೀವು ಹಾಕಿ ನನ್ನ ಕಷ್ಟ ಏನೇ ಏನೈತಿ ಅನ್ನೋದು ನಾನು ಅಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕತ್ತೇನೆ ರೀ ಫ್ರೆಂಡ್ಸ. ನೋಡಿರಿ, ನನಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇದ್ರಾಗ ನಾನು ಏನಾದರೂ ತಪ್ಪು ಮಾತಾಡಿದ್ರೆ ನನ್ನ ಕ್ಷಮಿಸ್ಬಿಡ್ರಿ. ನಾನು ಯಾವಾಗಲೂ ನಾನು ಅದನ್ನೇ ಕೇಳ್ಕೊಳದ್ರಿ, ನಾ ಏನಾದರೂ ತಪ್ಪು ಮಾತಾಡಿಬಿಟ್ರೆ ನಂಗೆ ಕ್ಷಮಿಸ್ಬಿಡ್ರಿ ಅಂತಂದು. ಸೊ ನಂಗೆ ಅದು ಒಂದು ಏನೋ ಅಂತಾರಲ್ರಿ, ಅದು ಚಾಳಿ ಅಂತಂದು. ಸೊ ಅದು ಅಂದರೆ ನಾ ಏನೋ ತಪ್ಪು ಮಾತಾಡಿದ್ರು ನೀವೇ ಕ್ಷಮಿಸೋದು, ನೀವೇ ನಂಗೆ ಖುಷಿಯಿಂದ ಮಾತಾಡ್ಸೋದು. ಸೊ ನೋಡಿರಿ, ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಿಮ್ಗಳ ಸಪೋರ್ಟ್ ಇದ್ದರೆ ನಾನು ಇನ್ನೂ ಬೆಳೆಯೋಕ್ಕೆ ಸಾಧ್ಯ ರೀ. ಈಗ ಸ್ಟಾರ್ಟಿಂಗ್ ಶುರುವಾತ್ ನಂದು ಏನೋ ಕಾಲು ಇಡಾಕತ್ತೀನಿ, ಯೂಟ್ಯೂಬ್ದಾಗ ಇಟ್ಟೇನಿ. ಬಟ್ ನನಗೆ ಏನೋ ಆಶೀರ್ವಾದ ಇಲ್ಲ ಆ ದೇವ್ರದ್ದು ಅಂತಂದು ಅನ್ಕೊಳಕತ್ತೀನಿ. ಬಟ್ ಇರಲಿ, ಬರ್ತಾ ಬರ್ತಾ ಹೆಂಗೋ ದೇವರು ಆ ದಾರಿ ತೋರಿಸಿದ್ರೆ ಚಲೋ ಆಕತ್ರಿ. ಇದರಿಂದ ಆದರೂ ನಾನು ಏನೋ ನನ್ನ ಇದನ್ನೆಲ್ಲ ನನ್ನ ಟೆನ್ಷನ್ ಎಲ್ಲ ದೂರ ಮಾಡ್ಕೋಬೋದು ಅಂತ ನಾ ಅಂದ್ಕೊಂಡು ಈ ಯೂಟ್ಯೂಬ್ನ ಶುರು ಮಾಡೇನಿ ರೀ ಫ್ರೆಂಡ್ಸ. ಮತ್ತು ಮತ್ತು ನೋಡಿರಿ, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share comment ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.